ನನ್ನ ಕೊಲೀಗ್ ಪ್ರಶಾಂತ್ ನಾತು ಇದ್ದಾರೆ. ಸ್ಪೀಕರ್ ಆಯ್ಕೆಯ ವಿಷಯದಲ್ಲಿ TDP versus BJP ಆಗಿದೆಯಾ, ಆಗತ್ತಾ? What do you think Prashant?
Ajit ನೋಡಿ, ಎರಡು ಮೂರು ವಿಷಯಗಳು. ಈಗ ಪ್ರೋಟೆಮ್ ಸ್ಪೀಕರ್ ಆಯ್ಕೆಯ ಸಂದರ್ಭದಲ್ಲೇ ನಾವು ನೋಡಿದ್ದೀವಿ, ಯಾವುದೇ ಆಡಳಿತ ಪಕ್ಷ ಪ್ರೋಟೆಮ್ ಸ್ಪೀಕರನ್ನು ವಿರೋಧ ಪಕ್ಷದ ನಾಯಕರನ್ನು ಯಾರನ್ನೋ ತಂದು ಪ್ರೋಟೆಮ್ ಸ್ಪೀಕರ್ ಮಾಡಲಿಕ್ಕೆ, ಅಂದರೆ ರೆಗ್ಯುಲರ್ ಸ್ಪೀಕರೂ ಮಾಡಲ್ಲ, ಪ್ರೋಟೆಮ್ ಸ್ಪೀಕರೂ ಮಾಡಲ್ಲ,
ಹೌದು, ರೆಗ್ಯುಲರ್ ಸ್ಪೀಕರ್ ಅಂತೂ ruled out.
Ruled out.
Pro tem speaker ಹಿಂದೆ ಆಗಿದ್ರ ವಿರೋಧ ಪಕ್ಷದವರು ಗೊತ್ತಿಲ್ಲ, ಆಗಿಲ್ಲ.
ಇಲ್ಲ, ಆಗಿಲ್ಲ.
ಓ,
ಕಾನ್ಸ್ಟಿಟ್ಯೂಷನ್ನ ಆರ್ಟಿಕಲ್ 181 ಹೇಳುತ್ತೆ, 181,
ಓಕೆ,
ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಸೀನಿಯರ್ ಮೋಸ್ಟ್ ಮೆಂಬರನ್ನು ಆಯ್ಕೆ ಮಾಡುವ ಅಧಿಕಾರ ಪ್ರೋಟೆಮ್ ಸ್ಪೀಕರ್ಗಿದೆ. ಅದು ವಿವೇಚನೆ ರಾಷ್ಟ್ರಪತಿಗಳಿಗೆ ಬಿಟ್ಟದ್ದು,
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ.
ರಾಷ್ಟ್ರಪತಿಗಳಿಗೆ ಬಿಟ್ಟಿರ್ತಕ್ಕಂಥ ಮತ್ತು ರಾಜ್ಯಪಾಲರಿಗೆ ಬಿಟ್ಟಿರ್ತಕ್ಕಂಥ ಒಂದು ವಿಚಾರ.
ಹ್ಞೂ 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 ಹ್ಞೂ
ಈಗ ಸೀನಿಯಾರಿಟಿ ಅಂದ್ರೇನು? ವಯಸ್ಸಿಂದಲ್ಲ, ಸೀನಿಯಾರಿಟಿ ಎಷ್ಟು ಸಲ ಗೆದ್ದು ಬರ್ತಾರೆ ಅನ್ನೋದ್ರ ಆಧಾರದ ಮೇಲೆ.
ಗೆದ್ದಿದ್ದಾರೆ. ಎಸ್ ಎಸ್.
ವಿಪಕ್ಷಗಳೇನು ಹೇಳ್ತವೆ, 8 ಬಾರಿ ಕುನಕ್ಕುಡಿ ಸುರೇಶನ್ ಗೆದ್ದಿದ್ದಾರೆ, ಹೀಗಾಗಿ ಅವರನ್ನು ಮಾಡಿ ಅಂತಕ್ಕಂಥದ್ದನ್ನು ವಿಪಕ್ಷಗಳು ಹೇಳ್ತವೆ.
ಹ್ಞೂ
ಆದರೆ ಯಾವ ಕಾಲಘಟ್ಟದಲ್ಲಿ ಯಾವ ಸರ್ಕಾರ ವಿಪಕ್ಷಗಳ ಸಂಸದರನ್ನು ತಂದು ಪ್ರೋಟೆಮ್ ಸ್ಪೀಕರಾಗಿ ನೇಮಿಸಿರ್ತಕ್ಕಂಥ ಉದಾಹರಣೆಗಳು ನನ್ನ ಕಣ್ಣು ಮುಂದೆ ಅಂತೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಸ್ಪೀಕರ್ ಹುದ್ದೆ ಏನಿದೆ ಅದು ಭಾಳ ಮಹತ್ವಪೂರ್ಣ ಹುದ್ದೆ ಇದೆ. One wrong step can do irreparable damage to the party in the government.
Okay.
ಆ ಕಾರಣದಿಂದ ಸರ್ಕಾರಗಳು ಅಂಥ, ಹೀಗಾಗಿ ನನಗನ್ಸುತ್ತೆ it is a non issue. ಆದರೆ ಕಾಂಗ್ರೆಸ್ ಮತ್ತು ವಿಪಕ್ಷಗಳು ಬದಲಾದ ಪರಿಸ್ಥಿತಿಯಲ್ಲಿ ಏನು ಗಟ್ಟಿಯಾಗಿವೆ, ಪ್ರಬಲವಾಗಿವೆ, ಸಂಖ್ಯೆಯಲ್ಲಿ ನ್ಯೂಮರಿಕಲ್ ಸ್ಟ್ರೆಂತ್ ಬಂದಿದೆ. ಆ ಕಾರಣದಿಂದ ಇದನ್ನು ಕಾನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯವನ್ನಾಗಿ
ಅಲ್ಲಿ ಏನಂದರೆ 2-3 ದಿವಸ ಹೊಸ ಸದಸ್ಯರಿಗೆ ಪ್ರಮಾಣ ವಚನ ಬೋಧಿಸ್ತಾರೆ ಪ್ರೋ ಟೈಮ್ ಸ್ಪೀಕರ್. ಅದು ಬಿಟ್ಟು ಇನ್ನೇನು ಮಾಡ್ಬೋದು ಅವರು?
ಅಲ್ಲ, ಯಾವುದೋ ಒಂದು ಸಂದರ್ಭದಲ್ಲಿ ಅಜಿತ್, ಯಾವುದೇ ಸರ್ಕಾರ ಸ್ಪೀಕರ್ ತಮಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಇರಬೇಕು ಅನ್ನೋದನ್ನು ಬಯಸುತ್ತೆ.
ಹಾಂ,
ಪ್ರೋಟೆಮ್ ಸ್ಪೀಕರನ್ನು ನೀವು ಸೀನಿಯಾರಿಟಿ ಇದೆ ಅನ್ನುವ ಕಾರಣಕ್ಕೋಸ್ಕರ ಬೇರೆ ಪಕ್ಷದವ್ರನ್ನ ತಂದು ಕೂರಿಸ್ಲಿಕ್ಕೆ ಒಪ್ಪಲ್ಲ ಅನೇಕ ಬಾರಿ.
ಓಕೆ ಓಕೆ,
ಈಗ ನಿಮಗೆ ಸಿಂಗಲ್ ಮೆಜಾರಿಟಿ ಇರ್ತಕ್ಕಂಥ ಸಂದರ್ಭದಲ್ಲಿ ಬೇರೆ, ಆದರೆ ಈಗ ಇದು 2019ರಲ್ಲೂ ಇಶ್ಯೂ ಆಗಬೇಕಿತ್ತು.
ಹಾಂ,
ಆಗ ಕೂಡ ಕುನ್ನಕ್ಕುಡಿ ಸುರೇಶ್ ಗೆದ್ದಿದ್ರು, ಆಗ ಕೂಡ ಭರ್ತೃಹರಿ ಮೆಹತಾಬ್ ಗೆದ್ದಿದ್ರು, ಆಗ ಯಾಕೆ ವಿಷಯ ಇದಾಗಲಿಲ್ಲ?
ಓಕೆ ಓಕೆ,
24ರಲ್ಲಿ ಯಾಕೆ ವಿಷಯ ಆಗ್ತಾಯಿದೆ?
ಹ್ಞೂ,
ಪ್ರಮುಖ ಕಾರಣ ವಿಪಕ್ಷಗಳು ಗಟ್ಟಿಯಾಗಿವೆ, ಪ್ರಬಲವಾಗಿವೆ.
ಎಸ್ ಎಸ್ ಎಸ್,
ಕಾಂಗ್ರೆಸ್ನ ಸಂಸದರ ಸಂಖ್ಯೆ 99ಕ್ಕೇರಿದೆ.
ಹ್ಞೂ
ಈಗ ನಾವು ನೆಕ್ಸ್ಟ್ ಸ್ಪೀಕರ್ ಯಾರು ಅನ್ನುವ ವಿಷಯಕ್ಕೆ ಬರೋಣ. ನನಗನ್ಸುತ್ತೆ BJP is very much clear.
Okay.
ಯಾವುದೇ ಮಿತ್ರ ಪಕ್ಷಗಳಿಗೆ ಸ್ಪೀಕರ್ ಸ್ಥಾನವನ್ನು, ಯಾಕಂದರೆ ಈಗ ಬಾಲಯೋಗಿ ಮಗ ತುಂಬ ಏನು ಅನುಭವದ ಕೊರತೆ ನಿಶ್ಚಿತವಾಗಿ ಕಾಣುತ್ತೆ.
ಹೌದು, ಎಸ್.
ಮತ್ತು JDUದಲ್ಲೂ ಕೂಡ ಆ ರೀತಿಯ ಸೀನಿಯರ್ ಮೆಂಬರ್ಸ್ಗಳು ಯಾರಿಲ್ಲ. ಮತ್ತು ಯಾವುದೋ ಒಂದು ಸಂದರ್ಭದಲ್ಲಿ ಸ್ಪೀಕರನ್ನು ಮಿತ್ರ ಪಕ್ಷಗಳಿಗೆ ಕೊಟ್ಟುಬಿಟ್ರೆ
ಹ್ಞೂ ಹ್ಞೂ
ಒಂದು ರೀತಿಯ ವಿಚಿತ್ರ ಸನ್ನಿವೇಶದಲ್ಲಿ ಸರ್ಕಾರ ಇರುತ್ತೆ. ಹಿಂದೆ ಬೇರೆ ಇತ್ತು. ಈಗ ಮನೋಹರ್ ಜೋಶಿ ಅವರನ್ನು ಸ್ಪೀಕರ್ ಮಾಡಿದರು ಶಿವಸೇನೆಯಿಂದ. ಆಗ BJPಯ ಸಂಖ್ಯೆ 180 ಇತ್ತು, ಮನೋಹರ್ ಜೋಶಿ ಆದರು.
ಓಕೆ.
ನಂತರ TMC Balayogi ಆದರು, BJP 180 ಇತ್ತು. ಸರ್ಕಾರ ಬೀಳುವ ಬೀಳಿಸುವ ಪ್ರಶ್ನೆಯೇ ಬರ್ತಾ ಇರಲಿಲ್ಲ. ಆದರೆ ಈಗ BJP 240 ಇದೆ, TDP 16 ಇದೆ, JDU 12 ಇದೆ. ಈ ಪರಿಸ್ಥಿತಿಯಲ್ಲಿ ನನಗನ್ಸುತ್ತೆ BJP ಯಾವುದೇ ಕಾರಣಕ್ಕೂ ಸ್ಪೀಕರ್ ಸ್ಥಾನವನ್ನು ಮಿತ್ರ ಪಕ್ಷಕ್ಕೆ ಬಿಟ್ಟುಕೊಡ್ತಕ್ಕಂಥ ಸಾಧ್ಯತೆಗಳು ಕಡಿಮೆ. ಬೇರೆ ಅಕಾಮಡೇಟ್ ಪಾಲಿಟಿಕಲಿ ಮಾಡ್ಬೋದೇ ಹೊರತು ಸ್ಪೀಕರ್ ಸ್ಥಾನವನ್ನು ಬಿಟ್ಟುಕೊಡ್ತಾರೆ ಯಾವುದೇ ಆಡಳಿತ ಪಕ್ಷ ಫಾರ್ that matter ಬಿಟ್ಟುಕೊಡುತ್ತೆ ಅನ್ನುವ ಸ್ಥಿತಿಯಲ್ಲಿ ಇಲ್ಲ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಯಾರಾಗ್ತಾರೆ? ಓಂ ಬಿರ್ಲಾ ಹೆಸರಿದೆ, ಎಲ್ಲ ಸಚಿವರು ಕಂಟಿನ್ಯೂ ಆಗಿದ್ದಾರೆ.
ಎಸ್.
ಓಂ ಬಿರ್ಲಾ ಸಚಿವರಾಗಿಲ್ಲ, ಅವ್ರು ಕಂಟಿನ್ಯೂ ಆಗ್ತಾರ. ಪುರಂದರೇಶ್ವರಿ ಹೆಸರು ನಿಶ್ಚಿತವಾಗಿ ಫ್ರಂಟ್ ರನ್ ಇದೆ, ಯಾಕಂದರೆ ಒಬ್ಬ ಮಹಿಳಾ ಸಂಸದೆ ಅನ್ನುವ ಕಾರಣಕ್ಕೋಸ್ಕರ ಕೂಡ ಪುರಂದರೇಶ್ವರಿ ಅವರ ಹೆಸರಿದೆ. ಭರ್ತೃಹರಿ ಮೆಹ್ತಾ ಪ್ರೋಟೆಮ್ ಸ್ಪೀಕರ್ ಏನಾಗಿದ್ದಾರೆ, ಅವರೇ ಸ್ಪೀಕರ್ ಆದರೂ ಕೂಡ ಆಶ್ಚರ್ಯ ಇಲ್ಲ.
ಓಕೆ ಓಕೆ.
ಈ ಮೂರರಲ್ಲಿ ಒಂದು ಹೆಸರು ಅಂತ ಅನ್ಸುತ್ತೆ. ಯಾಕಂದರೆ ಭರ್ತೃಹರಿ ಮೆಹ್ತಾಬ್ಗೆ ಒಂದು ಸುದೀರ್ಘ ಪಾರ್ಲಿಮೆಂಟ್ರಿ ಎಕ್ಸ್ಪೀರಿಯನ್ಸ್ ಇದೆ. One of the finest parliamentarians, no doubt. ಅವರು BJDಯಲ್ಲಿದ್ದರು, ಬಿಜು ಜನತಾದಳದಲ್ಲಿದ್ದರು.
ಹ್ಞೂ ಹ್ಞೂ ಹ್ಞೂ
ಈ ಸಲ ಅವರು ನವೀನ್ ಪಟ್ನಾಯಕ್ಗೆ ಸೆಡ್ ಹೊಡೆದು BJPಗೆ ಬಂದರು. ಅವರನ್ನು ಕಟಕ್ ಟಿಕೆಟ್ ಕೂಡ ಕೊಡಲಾಗಿತ್ತು, ಗೆದ್ದು ಕೂಡ ಬಂದಿದ್ದಾರೆ. ಅವರಾದರೂ ಆಶ್ಚರ್ಯ ಇಲ್ಲ, ಓಂ ಬಿರ್ಲಾ ಅವರ ಹೆಸರು ಬಂದರೂ ಆಶ್ಚರ್ಯ ಇಲ್ಲ, ಪುರಂದರೇಶ್ವರಿ ಅವ್ರನ್ನ ಕೂಡ ಮಾಡಬಹುದು ಅಂತ ಅನಿಸುತ್ತೆ. But as usual Narendra Modi ಮತ್ತು ಅಮಿತ್ ಶಾ ತಮ್ಮ ಕಾರ್ಡ್ಗಳನ್ನು ತುಂಬ ಹತ್ತಿರ ಇಟ್ಕೊಳ್ತಾರೆ, ಇನ್ನೂವರೆಗೂ ಕೂಡ ಗುಟ್ಟು ಬಿಟ್ಟುಕೊಟ್ಟಿಲ್ಲ. ಆದರೆ ಈ ಅವಧಿಯಲ್ಲಿ ಸ್ಪೀಕರ್ರ ಅನಿವಾರ್ಯತೆ, ಅವಶ್ಯಕತೆ ಮತ್ತು ಇನ್ನೆವಿಟೇಬಲ್ನೆಸ್ ಜಾಸ್ತಿ ಇದೆ.
ಓಕೆ.
ಕಾರಣ ಇಷ್ಟೇ, 10 ವರ್ಷಗಳ ಕಾಲ ಒಂದು ರೀತಿಯ ಏಕಪಕ್ಷದ ಸರ್ಕಾರ ಇತ್ತು, ಈಗ ಸಮ್ಮಿಶ್ರ ಸರ್ಕಾರ ಇದೆ.
ಹ್ಞೂ ಹ್ಞೂ ಹ್ಞೂ
ನಾಳೆ ಯಾವುದೋ ಒಂದು ಬಿಲ್ ತರ್ತಕ್ಕಂಥ ಸಂದರ್ಭದಲ್ಲಿ, ನಾಳೆ ಯಾವುದೋ ರೀತಿಯಾಗಿರ್ತಕ್ಕಂಥ ಒಂದು ಶೋ ಆಫ್ ಸ್ಟ್ರೆಂತ್ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಸ್ಪೀಕರ್ರ ಪಾತ್ರ ಬಹಳ ದೊಡ್ಡದಿರುತ್ತೆ. ಸಮ್ಮಿಶ್ರದ ಅವಧಿಯಲ್ಲಿ ಸ್ಪೀಕರ್ರ ಪಾತ್ರ ಬಹಳ ದೊಡ್ಡದಿರುತ್ತೆ, ಬಹಳ ಪ್ರಮುಖವಾಗಿ ಕೂಡ ಇರುತ್ತೆ.
ಎಸ್.
ಆ ಕಾರಣದಿಂದ ಸ್ಪೀಕರ್ ಆಯ್ಕೆ ಮಾಡುವಾಗ ಎಷ್ಟು ನಿಷ್ಠರು, How much is loyal to the party and the leadership. Though speaker party ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ, ಆದರೆ ಪ್ರೆಸೆಂಟ್ ರಿಜೀಮ್ ಎಸ್ಟಾಬ್ಲಿಷ್ಮೆಂಟ್ಗೆ ಎಷ್ಟು ನಿಷ್ಠರು, ಪಾರ್ಟಿಗೆ ಎಷ್ಟು ನಿಷ್ಠರು ಅಂತಕ್ಕಂಥದ್ದು ಸ್ಪೀಕರ್ ಆಯ್ಕೆ ಮಾಡುವಾಗ ಪ್ರಮುಖವಾಗಿರ್ತಕ್ಕಂಥ ಮಾನದಂಡ ಆಗಿರುತ್ತೆ. ಇವತ್ತಿನ ವಿಚಿತ್ರ ಸ್ಥಿತಿಯಲ್ಲಿ 240 BJPಗಿದೆ, 16 TDPಗಿದೆ, 12 JDUಗಿದೆ. ಒಬ್ಬೊಬ್ಬೊಬ್ಬ ಸಂಸದ ಒಂದೊಂದು ಪಾರ್ಟಿಯಿಂದ ಇದ್ದಾರೆ. ಒಂದು ಕಡೆ ವಿಪಕ್ಷಗಳು ಸ್ಟ್ರಾಂಗ್ ಆಗಿವೆ. ಓಂ ಬಿರ್ಲಾ ನಾವು ಕಳೆದ ಬಾರಿ ನೋಡ್ತಾ ಇದ್ವಿ, ಸರ್ಕಾರ ಹೇಳಿದ ತಕ್ಷಣ ಅಮಾನತು ಮಾಡಿ ಸಾಕಷ್ಟು ಸಂಸದರು ಕೂಡ ಅಮಾನತಾಗಿದ್ದರು.
ಹ್ಞೂ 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 ಎಸ್
ಆದರೆ ಈ ಬಾರಿ ಹಾಗೆ ಮಾಡಲಿಕ್ಕಾಗಲ್ಲ. ಅಖಿಲೇಶ್ ಯಾದವ್ ಸ್ಟ್ರಾಂಗ್ ಆಗಿ ಬಂದಿದ್ದಾರೆ, ಮಮತಾ ಬ್ಯಾನರ್ಜಿ ಸ್ಟ್ರಾಂಗ್ ಆಗಿ ಹೊರಹೊಮ್ಮಿದ್ದಾರೆ, ಶರದ್ ಪವಾರ್ ಸ್ಟ್ರಾಂಗ್ ಆಗಿ ಹೊರಹೊಮ್ಮಿದ್ದಾರೆ, ಉದ್ಧವ್ ಠಾಕ್ರೆ ಸ್ಟ್ರಾಂಗ್ ಆಗಿ ಹೊರಹೊಮ್ಮಿದ್ದಾರೆ. ಕಾಂಗ್ರೆಸ್ 10 ವರ್ಷಗಳ ನಂತರ 44, 52ರ ನಂತರ ಈಗ 99ಕ್ಕೆ ಬಂದಿದೆ.
ಎಸ್
ಆ ಬಾಡಿ ಲ್ಯಾಂಗ್ವೇಜನ್ನು ನಾವು ಇವತ್ತು ಸದನದಲ್ಲಿ ನೋಡ್ತಾ ಇದ್ದೀವಿ.
ನೋಡ್ತಾ ಇದ್ದೀವಿ, ಕರೆಕ್ಟ್.
ಧರ್ಮೇಂದ್ರ ಪ್ರಧಾನ್ ಪ್ರಮಾಣವಚನ ಸ್ವೀಕರಿಸುವಾಗ ನೀಟ್ ಸ್ಕ್ಯಾಮ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಪ್ರಮಾಣವಚನ ಸ್ವೀಕರಿಸುವಾಗ ಕಾನ್ಸ್ಟಿಟ್ಯೂಷನ್ನ ಪುಸ್ತಕ ಕೈಯಲ್ಲಿತ್ತು. ಒಂದು ಆಕ್ರಮಣಕಾರಿ ವಿಪಕ್ಷ ಮುಂದಿನ 5 ವರ್ಷಗಳ ಕಾಲ ಸರ್ಕಾರಕ್ಕಿರಲಿದೆ. ಆ ಕಾರಣದಿಂದ ಯಾರು ಸ್ಪೀಕರ್ ಆಗ್ತಾರೆ ಅವ್ರಿಗೊಂದು ಸೀನಿಯಾರಿಟಿಯೂ ಬೇಕು, ಸದನವನ್ನು ಮುನ್ನಡೆಸ್ತಕ್ಕಂಥ ಒಂದು ಅನುಭವವೂ ಕೂಡ ಬೇಕು, ಒಂದು ಫ್ರೆಂಡ್ಶಿಪ್ ಕೂಡ ಬೇಕಾಗತ್ತೆ. ಅಜಿತ್, ನಿಮ್ಗೆ 10 ವರ್ಷಗಳ ಕಾಲ ಆ ಫ್ರೆಂಡ್ಶಿಪ್ನ ಅವಶ್ಯಕತೆ ಇರಲಿಲ್ಲ, ಯಾಕಂದರೆ ಸರ್ಕಾರದ ಬಳಿ ಬ್ರೂಟ್ ಮೆಜಾರಿಟಿ ಇತ್ತು.
ಎಸ್,
ಇವತ್ತು ಸದನ ನಡೆಸಬೇಕಾದ್ರೆ ಆ ಒಂದು ಫ್ರೆಂಡ್ಶಿಪ್ ಅಥವಾ ಅದನ್ನೇನಂತೀರಿ ಕಾಮ್ರೇಡ್ ಒಂದು ಬೇಕಾಗತ್ತೆ. ಅದಿದ್ದವರು ಯಾರಿದ್ದಾರೆ ಅಂತಕ್ಕಂಥದ್ದನ್ನು ನೋಡಬೇಕಾಗತ್ತೆ. Bhartrihari Mehtab is one of the name. Om Birla ಕಳೆದ ಬಾರಿ ಇದ್ದರು, ಈ ಬಾರಿ ಮುಂದುವರಿಸ್ತಾರಾ ಇಲ್ವಾ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಅಥವಾ ನರೇಂದ್ರ ಮೋದಿ ಅವ್ರಿಗಿರುತ್ತೆ ಒಬ್ಬ ಮಹಿಳೆಯನ್ನು ಮಾಡಬೇಕು ಅಂತದಾದರೆ ಪುರಂದೇರೇಶ್ವರಿ ಅವರ ಹೆಸರು ಕೂಡ ಬರಬಹುದು. ಕೆಲ ಸರ್ಪ್ರೈಸ್ ಹೆಸರುಗಳು ಕೂಡ ಬಂದರೂ ಆಶ್ಚರ್ಯ ಇಲ್ಲ. ಯಾಕಂದರೆ ಕಳೆದ ಬಾರಿ Om Birla was a surprise name. Sumitra ಮಹಾಜನ್ಗೊಂದು seniority ಇತ್ತು 14ರಿಂದ 19ರವರೆಗೆ. ಓಂ ಬಿರ್ಲಾ ಬಂದಾಗ ಆ ಸೀನಿಯಾರಿಟಿ ಅಥವಾ ಆ ಪರಿಚಯ ಸದನದಲ್ಲಿ ಇರಲಿಲ್ಲ, ಬಟ್ ಏಕಪಕ್ಷದ ಸರ್ಕಾರ ಇತ್ತು. ಈಗ ಯಾರು ಸ್ಪೀಕರ್ ಆಗಿ ಬರ್ತಾರೆ ಅವ್ರಿಗೊಂದು ಫ್ರೆಂಡ್ಶಿಪ್ ಬೇಕಾಗತ್ತೆ. ಆ ಫ್ರೆಂಡ್ಶಿಪ್ ಇದ್ದವ್ರು ಯಾರಿದ್ದಾರೆ ಅನ್ನುವ ಹುಡುಗಾಟ ನಡೀತಾ ಇದೆ
ಅದರ ಜೊತೆಗೆ ಲಾಸ್ಟ್ ಟೈಮ್ NDA ಗೌರ್ಮೆಂಟಲ್ಲಿ GMC Balayogi ಅವ್ರನ್ನ TDP ಅವರು ಸ್ಪೀಕರ್ ಮಾಡಿ ಆಂಧ್ರದ ಅನೇಕ ಕೆಲಸಗಳು ಅವ್ರ ಮೂಲಕ ಆಗ್ತಿದ್ವು ಅಂತ, ಬಹುಶಃ ಅದು ಕೂಡ ಒಂದು ಕಾರಣ ಇರಬೇಕು.
ನೋಡಿ. ಅದು ಆ ಕಾಲ ಬೇರೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿಯಾಗಿದ್ದರು, BJPಗೆ 180 ಸಂಸದರಿದ್ದರು.
ಎಸ್
TDP ಜೊತೆಗೆ ಬರದೇ ಹೋದರೆ ಸರ್ಕಾರವೇ ಆಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು.
ಹ್ಞೂ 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 ಹ್ಞೂ
ಈಗ ನನಗನ್ಸುತ್ತೆ ನೋಡಿ, TDPಗೆ ಸಿವಿಲ್ ಏವಿಯೇಷನ್ ಅಂತ ಪ್ರಮುಖವಾಗಿರ್ತಕ್ಕಂಥ ಖಾತೆಯನ್ನು ಕೊಡಲಾಗಿದೆ.
ಕೊಟ್ಟಿದ್ದಾರೆ, ಹೌದು.
Is a senior most member, Yerram Naidu ಪುತ್ರ ರಾಮನಾಯ್ಡು.
ಎಸ್ ಎಸ್
ಆ ರೀತಿಯ ಸೀನಿಯರ್ ಮೆಂಬರ್ಸ್ಗಳು TDPಯಲ್ಲೂ ಕಾಣ್ತಾ ಇಲ್ಲ. ಅಂದರೆ ನೋಡಿ, ನಿಮಗೆ ಸದನವನ್ನು ನಡೆಸಲಿಕ್ಕೆ ಒಂದು ಭಾಷೆ ಬೇಕಾಗತ್ತೆ, ತಾಳ್ಮೆ ಬೇಕಾಗತ್ತೆ, ಫ್ರೆಂಡ್ಶಿಪ್ ಬೇಕಾಗತ್ತೆ, ಪಾರ್ಲಿಮೆಂಟ್ರಿ ಪ್ರೊಸೀಜರ್ಸ್ಗಳ ಈಗ ಕೌಲ್ ಆ್ಯಂಡ್ ಶಕ್ದರ್ ಪುಸ್ತಕ ನೀವು ಪದೇ ಪದೇ ಉಲ್ಲೇಖ ಮಾಡಬೇಕಾಗತ್ತೆ, ಪದೇ ಪದೇ ಅದನ್ನು ನೋಡಬೇಕಾಗತ್ತೆ.
ಹ್ಞೂ ಎಸ್ ಹ್ಞೂ ಎಸ್
ಸೊ ಈಗ ಸ್ಪೀಕರ್ ಅಂದಾಕ್ಷಣ ಸುಮ್ಮನೆ ಯಾರನ್ನೂ ಆ ಸ್ಥಾನದಲ್ಲಿ ಕೂರಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಅವರಿಗೆ ಪಾರ್ಲಿಮೆಂಟ್ರಿ ಪ್ರಾಕ್ಟೀಸಸ್ ಗೊತ್ತಿರಬೇಕಾಗತ್ತೆ. ಇಂಗ್ಲೀಷ್ ಅಥವಾ ಹಿಂದಿ ಎರಡರಲ್ಲಿ ಒಂದು ಭಾಷೆಯ ಮೇಲೆ ಒಂದು ರೀತಿಯಾಗಿರ್ತಕ್ಕಂಥ ಹಿಡಿತ ಕೂಡ ಬೇಕು.
ಎಸ್
ಆ ಕಾರಣದಿಂದ ನನಗನ್ಸುತ್ತೆ ಅವೆಲ್ಲ ಮಾನದಂಡಗಳನ್ನು ಅನುಸರಿಸಿ ಹೊಸ ಸ್ಪೀಕರ್ ಆಯ್ಕೆ ನಡಿಬಹುದು. ಆದರೆ ಸ್ಪೀಕರ್ನ ಪಾತ್ರ 18ನೇ ಲೋಕಸಭೆಯಲ್ಲಿ ಬಹಳ ಮಹತ್ವದ್ದಾಗಿರುತ್ತೆ.
ಎಸ್ ಎಸ್ ಒಂದೊಂದು ಸಣ್ಣ ಬ್ರೇಕ್ ತೆಗೆದುಕೊಂಡು ಬಿಡ್ತೀನಿ ಪ್ರಶಾಂತ್. ಬ್ರೇಕ್ ಆದಮೇಲೆ ರಾಜ್ಯ ರಾಜಕಾರಣದ ಮೋಸ್ಟ್ ಇಂಟ್ರೆಸ್ಟಿಂಗ್ ಸುದ್ದಿ ಇದೆ. ಲೋಕಸಭಾ ಚುನಾವಣೆಗಳು ಮುಗಿದೇಟಿಗೆ ಮತ್ತೆ ಸಮುದಾಯವಾರು DCMಗಳನ್ನು ಮಾಡಿ ಅನ್ನೋ ಚರ್ಚೆ ಶುರುವಾಗಿದೆ. ಚರ್ಚೆ ಮಾಡ್ತಾ ಇರೋರು, ಚರ್ಚೆನ ಆರಂಭಿಸಿರೋರು ಯಾರು? ಸಿದ್ದರಾಮಯ್ಯನವರ ಬೆಂಬಲಿಗ ಸಚಿವರುಗಳು. ಒಟ್ಟಾರೆ ಚರ್ಚೆ ಯಾಕೆ? DK Shivakumar ಬಲ ತಗ್ಗಿಸಬೇಕು ಅನ್ನೋ ಕಾರಣಕ್ಕೆ. ಇದು ಎಲ್ಲಿಗೆ ಬಂದಿದೆ, ಎಲ್ಲಿಗೆ ಹೋಗುತ್ತೆ? ಬ್ರೇಕ್ ಆದ್ಮೇಲೆ ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.